ಯಾಕಂದ್ರೆ ಸರ್ಕಾರದ ವಿರುದ್ಧ ಮಾತಾಡೋರೆಲ್ಲ ಕಳ್ಳರು, ಅವ್ರ ಮನಸ್ಸು ಹುಳ್ಳು ಅಂತ ಬರ್ತಾ ಇದೆ. ಆತಂಕದಿಂದ ಕರೆದಿರೋ ಪ್ರೆಸ್ ಕಾನ್ಫರೆನ್ಸ್ ಅಲ್ಲ, ನಾವು ಕಳ್ಳರು ಅಲ್ಲ, ನಮ್ಮ ಮನಸ್ಸು ಹುಳ್ಳು ತನೂ ಇಲ್ಲ. ಇದು ರಾಜ್ಯದ ಸಚಿವ ಸಂಪುಟ ಸಭೆ ಅಂತಂತಂದ್ರೆ ಒಂದಷ್ಟು ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಮಾಡಬೇಕಾದ ಸಭೆಗಳು, ಅಲ್ಲಿ ತಗೋಬೇಕಾದ ನಿರ್ಧಾರ, ಅವ್ರು ತಗೋಬೇಕಾದ ಕ್ರಮ. ಆ ಪ್ರೆಸ್ ಕಾನ್ಫರೆನ್ಸ್ ಆದ ಮೇಲೆ ರಾಜ್ಯದ ನಾಗರಿಕರಿಗೆ ಒಂದು ಭರವಸೆ ಬರಬೇಕು. ಯಾವ್ದಾದ್ರು ಪ್ರೆಸ್ ಕಾನ್ಫರೆನ್ಸ್ ಆದ್ರೆ, ಬ್ರೀಫಿಂಗ್ ಆದ್ರೆ. ಆದ್ರೆ ನನಗೆ ಅನ್ಸುತ್ತೆ, ನಿನ್ನೆ ನಡೆದಿರುವ ಸಚಿವ ಸಂಪುಟ ಸಭೆ ರಾಜ್ಯದ ದೃಷ್ಟಿಯಿಂದ ಅತ್ಯಂತ ಮಾರಕ ನಿರ್ಧಾರಗಳನ್ನ ಕೈಗೊಂಡಿರುವ ಸಚಿವ ಸಂಪುಟ ಸಭೆ. ಇನ್ನಿವೇ ಈ ಕ್ಯಾಬಿನೆಟ್ ಸಭೆ ಅತ್ಯಂತ ರಿಗ್ರೆಸಿವ್ ನಿರ್ಧಾರಗಳನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ಆರ್ಟಿಫಿಷಿಯಲ್ ಇಗ್ನೋರೆನ್ಸ್ ಇರುವ, ಇಗ್ನೋರೆನ್ಸ್ ಇಂದ ಕೂಡಿರುವ ನಿರ್ಧಾರಗಳನ್ನ ಕೈಗೊಂಡಿರುವ ಸಚಿವ ಸಂಪುಟ ಸಭೆ. ಅಥವಾ ಒಂದು ಸಚಿವ ಸಂಪುಟ ಸಭೆ ಯಾವ ರೀತಿ ನಿರ್ಧಾರ ತಗೊಳ್ಬಾರ್ದು ಅಂತ ಇಡೀ ರಾಷ್ಟ್ರಕ್ಕೆ ಉತ್ತಮ ಉದಾಹರಣೆ ಆಗಿರುವ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಿನ್ನೆ ಆಗಿದೆ. ಎರಡು ಸಂಗತಿಗಳು. ಮೊದಲನೇದು, ಇವತ್ತು ನಾನು ನೋಡ್ತಾ ಇದ್ದೆ ಉಪಮುಖ್ಯಮಂತ್ರಿಗಳು, ಇದು ಸರ್ಕಾರದ ನಿರ್ಧಾರ, ನಾವು ಮಾಡ್ತೀವಿ. ಯಾವುದೇ ಸರ್ಕಾರ ಆರೋಗೆಂಟ್ ಇಂದ ಇರ್ಬೋದು, ಆರೋಗೆನ್ಸ್ ಇರಬಾರ್ದು. ಯಾವುದೇ ಸರ್ಕಾರ ನಿರ್ಧಾರ ತಗೊಂಡ್ರೆ ಜನಸಾಮಾನ್ಯರ ಹಿತದ ದೃಷ್ಟಿಯಿಂದ ತಗೊಳ್ಬೇಕು. ಜಸ್ಟ್ because ನಮ್ಗೆ ಮೆಜಾರಿಟಿ ಇದೆ ಅಂದ ತಕ್ಷಣ ನಾವು ಮಾಡಿದ್ದೇ ಸರಿ ನಮ್ಮ ಅಹಂಕಾರ, ಠೇಂಕಾರ ನನ್ಗನ್ಸುತ್ತೆ ಸರ್ಕಾರದ ಅಧಪತನಕ್ಕೆ ಒಂದು ಹಾದಿ ಆಗತ್ತೆ. ಒಂದಷ್ಟು ವಿನಮ್ರತೆ ಇರಬೇಕು. ಇವತ್ತು ಸಚಿವ ಸಂಪುಟ ಒಂದು ನಿರ್ಧಾರ ತಗೊಂಡಿದೆ. ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಬದಲಿಗೆ ಬ್ಯಾಲೆಟ್ ಪೇಪರ್ ಹೋಗ್ತೀವಿ ಅಂತ ಒಂದು ಹೇಳಿದ್ದಾರೆ.
ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಶಕ್ತಿ ಸೌಧದಲ್ಲಿ ನಡೆದಿರುವ, ತಗೊಂಡಿರುವ ನಿರ್ಧಾರ. Bengaluru, it is a silicon city of India. Silicon city ಅನ್ನುವ ಹೆಸರಿಗೇನೆ ಇವರು ತೋರಿಸ್ತಾ ಇರುವ ಒಂದು ದೊಡ್ಡ ತಿರಸ್ಕಾರ ಇದು. ಹಾಗಾದ್ರೆ ಮುಂದೆ ನನಗೊಂದು ಆತಂಕ, ಇದು ಆತಂಕ ಇದೆ. ಇನ್ಮೇಲೆ ಫೋನ್ ಪೇ ಬೇಡ, ಬರೀ ಕರೆನ್ಸಿನೇ ಶುರು ಮಾಡ್ತೀವಿ, ಯಾಕೆ ಡಿಜಿಟಲ್ ಪೇಮೆಂಟ್ ಅನ್ನುವ ನಿರ್ಧಾರನೂ ಕೂಡ ಕ್ಯಾಬಿನೆಟ್ ತಗೊಂಡ್ಬಿಡುತ್ತಾ ಅಂತ ನಮಗೊಂದು ಭಯ ಇದೆ. Electronic voting machine, it is a tried, tested, trusted system. Supreme Court ಕೂಡ ಇದನ್ನ ಎತ್ತಿ ಹಿಡಿದಿದೆ. ಬೇರೆ ದೇಶಗಳು ಕೂಡ ಭಾರತದ ಚುನಾವಣಾ ಪದ್ಧತಿಯನ್ನ ಮೆಚ್ಕೊಂಡಿವೆ, ಅನುಸರಿಸ್ತಾ ಇವೆ. ಆದ್ರೆ ತಮ್ಮ ನಾಯಕನ ಮೆಚ್ಚಿಸೋಕ್ಕೋಸ್ಕರ, ಇದು ರಾಜ್ಯದ ದೃಷ್ಟಿಯಿಂದ ಅಲ್ಲ, ಒಂದೇ ಒಂದು ಕಾರಣ, ಒಂದಂಶದ ಕಾರಣ, ನಾಯಕನ ಮೆಚ್ಚಿಸ್ಬೇಕು, ಆ ತಾಳಕ್ಕೆ ಕುಣಿಬೇಕು. ಅದಕ್ಕೋಸ್ಕರ ನಾವು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅನ್ನ ನಾವು ಉಪಯೋಗಿಸೋದಿಲ್ಲ ಅಂತ ಒಂದು ನಿರ್ಧಾರನ ಇವತ್ತು ಪ್ರಕಟಿಸಿದ್ದಾರೆ. ಮತ್ತೆ ಅದಕ್ಕೆ ಉಪಮುಖ್ಯಮಂತ್ರಿಗಳು, ಬೃಹತ್ ಕೈಗಾರಿಕಾ ಸಚಿವರು ಎಲ್ಲರೂ ಕೂಡ ಭಾರಿ ಸಮರ್ಥನೆಯನ್ನು ಕೂಡ ಮಾಡಿದ್ದಾರೆ. ಇದು ಒಂದು ಸ್ಟಾರ್ಟ್ಅಪ್ ಅಂತ ಅನ್ಕೊಂಡಿದ್ದಾರೆ. ಬ್ಯಾಲೆಟ್ ಪೇಪರ್ಗೆ ಹೋಗೋದು ಒಂದು ಸ್ಟಾರ್ಟ್ಅಪ್ ಇಂಡಸ್ಟ್ರಿ ಅಂತ. ಭಾರತೀಯ ಜನತಾ ಪಾರ್ಟಿ ಈ ಒಂದು ಹಳೆ ಯುಗಕ್ಕೆ ತಗೊಂಡು ಹೋಗುವ ರಾಜ್ಯ ಸರ್ಕಾರದ ನಿರ್ಧಾರವನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. 2023ನೇ ಇಸ್ವಿ ಮೇನಲ್ಲಿ ಈ ಸರ್ಕಾರ ಆಡಳಿತಕ್ಕೆ ಬಂತು. ಅವರು ಬಂದಿದ್ದೇ EVM ಮುಖಾಂತರ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಮುಖಾಂತರ ನಡೆದ ಚುನಾವಣೆಯಲ್ಲಿ ಅವರು ಗೆದ್ದು ಬಂದಿದ್ದು. ನಮಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಬಗ್ಗೆ ಶಂಕೆ ಇದೆ ಅಂತಂದ್ರೆ, I think the reasonable option for this government was to dissolve the assembly and go for the elections.
ನಾವು ಗೆದ್ದಾಗೆಲ್ಲ ಚೆನ್ನಾಗಿದೆ, ನಾವು ಗೆಲ್ಲದೆ ಇರುವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ನು, ನಾವು ಗೆಲ್ಲದೆ ಇದ್ದಾಗ ಚುನಾವಣಾ ಕಮಿಷನ್ನು, ಈ ರೀತಿ ಧೋರಣೆ ಅತ್ಯಂತ ಹಳೆಯ ರಾಜಕೀಯ ಪಕ್ಷ ಅಂತ ತನ್ನನ್ನೇ ತಾನು ಬಣ್ಣಿಸ್ಕೊಳ್ಳುವ ರಾಜಕೀಯ ಪಕ್ಷಕ್ಕೆ ಶೋಭೆ ತರೋದಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಅನೇಕ ಯೋಜನೆಗಳು, ಅನೇಕ ಕಾರ್ಯಕ್ರಮಗಳು ಡಿಜಿಟಲ್ ಮಾಧ್ಯಮದ ಮೂಲಕ ನಡೀತಾ ಇದೆ. ಪ್ರಧಾನಮಂತ್ರಿಗಳು ಒಂದು ಬಟನ್ ಒತ್ತಿದ ತಕ್ಷಣ ದೇಶದ ಕೋಟ್ಯಾಂತರ ರೈತರ ಅಕೌಂಟಿಗೆ 1-2 ನಿಮಿಷದಲ್ಲಿ ಹಣ ಹೋಗಿ ತಲುಪುತ್ತೆ. ಅಂತ ಒಂದು ಪ್ರಗತಿ ಕಾಣ್ತಾ ಇರುವ ದೇಶದಲ್ಲಿ ನಾನು ಬಹಳ ಮುಂಚೆಯಿಂದ ಹೇಳ್ತಾ ಇರ್ತೀನಿ, Congress and progress they are opposite terms ಅಂತ. ಪ್ರೋಗ್ರೆಸ್ ಅಂದ್ರೆ ಭವಿಷ್ಯದ ದೃಷ್ಟಿ, ಕಾಂಗ್ರೆಸ್ ಮಾರಕ ದೃಷ್ಟಿ. ಇವತ್ತು ಬ್ಯಾಲೆಟ್ ಪೇಪರ್ ತರ ಮೂಲಕ ಪರಮೇಶ್ವರ್ ಅವರು ಹೇಳಿದ್ರು, ಹೆಂಗ್ ಗುದ್ದುತ್ತಾ ಇದ್ವು ಗೊತ್ತಾ, ಹೆಂಗ್ ಗುದ್ದುತ್ತಾ ಇದ್ವು ಗೊತ್ತಾ, ಆ ಕಾಲಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇತ್ತ ಕಡೆ ಮತ ಚೋರಿ ಅಂತಾರೆ. 1991ನೇ ಇಸ್ವಿನಲ್ಲಿ ನಾನು ಕೊಪ್ಪಳದಿಂದ ನಿಂತಾಗ ಕಾಂಗ್ರೆಸ್ ಅವರು ಮೋಸ ಮಾಡಿ ನನ್ನನ್ನ ಸೋಲ್ಸಿದ್ರು ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಲ್ಲಿ ಮತ ಚೋರಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರ ಬಹಳ ಆಪ್ತರಾಗಿದ್ದ ಸಿಎಂ ಇಬ್ರಾಹಿಂ ಅವರು ಸೋತೋಗ್ಬಿಡ್ತಾ ಇದ್ವು ಬಾದಾಮಿನಲ್ಲಿ. ಒಂದೊಂದು ಓಟ್ಗೆ 3-3 ಸಾವಿರ ರೂಪಾಯಿ ಕೊಟ್ಟು ನಾವು ಗೆಲ್ಸಿದ್ವು. ಆ ಹಣನ ಆಮೇಲೆ ಸಿದ್ದರಾಮಯ್ಯ ವಾಪಸ್ ಕೊಟ್ರು ಅಂತಾನೂ ಕೂಡ ಹೇಳಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ದಿವಾಳಿತನವನ್ನ ತೋರಿಸುತ್ತೆ. ಬೌದ್ಧಿಕ ದಿವಾಳಿತನ, ನೈತಿಕ ದಿವಾಳಿತನ. ರಾಹುಲ್ ಗಾಂಧಿಯವರು ಎರಡು ಕಡೆ ನಿಂತಿದ್ರು, ಒಂದು ವಯನಾಡು, ಇನ್ನೊಂದು ಅಮೇಥಿ. ವಯನಾಡಲ್ಲಿ ಗೆದ್ದಿದ್ದು ಕೂಡ ಇವಿಎಂ ಮುಖಾಂತರ, ಅಮೇಥಿಲಿ ಗೆದ್ದಿದ್ದು ಕೂಡ ಇವಿಎಂ ಮುಖಾಂತರ. ಆದ್ರೆ ಅಮೇಥಿಲಿ ನಾವು ಸೋತೋ ತಕ್ಷಣ ಇವಿಎಂ ಮೇಲೆ ನಾವು ದೂರ್ಲಿಲ್ಲ. ನಾವು ಅವಲೋಕನ ಮಾಡ್ಕೊಳಕ್ ಶುರು ಮಾಡ್ತೀವಿ. ನಾವು ನಮ್ಮ ಪ್ರಕಾರ, ಅಂಕಿಅಂಶಗಳ ಪ್ರಕಾರ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಬಂದ ಮೇಲೆ ಕಾಂಗ್ರೆಸ್ ಪಕ್ಷ 2 ಬಾರಿ ಕೇಂದ್ರದಲ್ಲಿ ಆಯ್ಕೆಯಾಗಿದೆ, ರೂಲಿಂಗ್ ಪಾರ್ಟಿ ಆಗಿದೆ. ಮತ್ತೆ ಹಲವಾರು ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರನ ಹಿಡಿದಿದೆ. ಕಾಂಗ್ರೆಸ್ ಅಲ್ಲಿ ಒಂದಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ಸತ್ಯವನ್ನ ಮಾತಾಡೋದು ಅಪರಾಧ. ಅದಕ್ಕೆ ಯಾರು ಪ್ರೂಫ್ ಬೇಕು ಅಂದ್ರೆ ರಾಜಣ್ಣನ ಕೇಳಿದ್ರೆ ಹೇಳ್ತಾರೆ, ಹೌದ್ರಿ ಕರೆಕ್ಟ್, ಸತ್ಯ ಹೇಳ್ಬಾರ್ದು, ನಾನು ಹೇಳಿ ತಪ್ಪು ಮಾಡಿದೆ ನಾನು. ಅವ್ರೇನ್ ಹೇಳಿದ್ರು, ರಾಹುಲ್ ಗಾಂಧಿ ಇಷ್ಟೆಲ್ಲ ಹೇಳ್ತಾರಲ್ಲ 2024ನೇ ಲೋಕಸಭಾ ಚುನಾವಣೆ ಅಂತ, ಆ ಮತಪಟ್ಟಿ ತಯಾರಿಸಿದ್ದೆ ನಮ್ಮ ಸರ್ಕಾರ ಇದ್ದಾಗ ಅಂತ ಪಾಪ ಸತ್ಯ ಹೇಳಿದ್ರು ರಾಜಣ್ಣ. ಅದಕ್ಕೆ ಅವ್ರ ತಲೆದಂಡ ಆಯ್ತು. ಈಗೇನೋ ಅವರು ಸತ್ಯನ ಇನ್ನೂ ಆಚೆ ಹಾಕ್ತೀನಿ, ಯಾರ್ಯಾರು ಕಾರಣ ಇದ್ದಾರೆ. ಈಗ ಈ ಷಡ್ಯಂತ್ರ ಅನ್ನೋದು ಬಹಳ ಕಾಮನ್ ಆಗ್ಬಿಟ್ಟಿದೆ. ಡಿ.ಕೆ. ಶಿವಕುಮಾರು ಷಡ್ಯಂತ್ರ ಅಂತಾರೆ, ರಾಜಣ್ಣನೂ ಕೂಡ ಷಡ್ಯಂತ್ರ ಅಂತಾರೆ. ಷಡ್ಯಂತ್ರ ಅನ್ನೋದು ಬಹಳ ಚಲಾವಣೆಯಲ್ಲಿರೋ ಪದ ಇವತ್ತು ಕಾಂಗ್ರೆಸ್ ಅಲ್ಲಿ. ಸೊ ಇವತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಇಂದ ನಾನು 83ರಲ್ಲಿ ಕಾರ್ಪೊರೇಟರ್ ಆದಾಗ, 90ರಲ್ಲಿ ಕಾರ್ಪೊರೇಟರ್ ಆದಾಗ, 94ರಲ್ಲಿ ಅಸೆಂಬ್ಲಿ ನಿಂತಾಗ ಬ್ಯಾಲೆಟ್ ಪೇಪರ್ ಯಾವ ರೀತಿ ನಡೆದಿದ್ದೆ ನಾನು ನೋಡಿದ್ದೆ. ನಾನು ನಂದೇ ಕೌಂಟಿಂಗು ಇವತ್ತು ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ನಾಳೆ ಬೆಳಗ್ಗೆ 9 ಗಂಟೆಗೆ ರಿಸಲ್ಟ್ ಬಂತು. ಅಷ್ಟೊತ್ತು ತಗೊಂತದ್ದು. ಇವತ್ತು EVM ನಾವೆಲ್ಲ ನಿಮ್ ಟಿವಿ ನೋಡ್ತಾ ಇರ್ತೀವಿ, ಟ್ರೆಂಡಿಂಗ್ ಗೊತ್ತಾಗುತ್ತೆ. ಫಸ್ಟ್ ರೌಂಡ್ ಯಾರು, ಸೆಕೆಂಡ್ ರೌಂಡ್ ಯಾರು, ಯಾರು ಹಿನ್ನಡೆ ಯಾರು ಮುನ್ನಡೆ ಗೊತ್ತಾಗ್ತಾ ಹೋಗುತ್ತೆ. ಅಂಡ್ ಇವತ್ತು paperless transaction, paperless governance ಅನ್ನೋದು ಎಲ್ಲ ಕಡೆ ಚಾಲ್ತಿ ಇರುವ ಒಂದು ಸಂಗತಿ. Cashless, paperless and faceless ಅಂತಾನೂ ಕೂಡ ಇದೆ. ಜನರದ್ದು ಟ್ರಾನ್ಸಾಕ್ಷನ್ ಜನರದ್ದು ಜಾಸ್ತಿ ಇದಿರಬಾರ್ದು ಅಂತ ಇವರು ಅದಕ್ಕೆಲ್ಲ ಇವತ್ತು ತಿಲಾಂಜಲಿ ಕೊಟ್ಟು ಮತ್ತೆ ನಾವು ಆ ಶಿಲಾಯುಗಕ್ಕೆ ಹೋಗ್ತೀವಿ ಅಂತ ಇವತ್ತು ಹೊರಟಿದ್ದಾರೆ. ಹೋಲಿ, ಬ್ಯಾಲೆಟ್ ಪೇಪರ್ ಬಗ್ಗೆ ವಿಶ್ವಾಸ ಇದೆಯಾ? ವಿಶ್ವಾಸ ಒಬ್ರಿಗೆ ಇದ್ದಿದ್ದು ಆ ಪರಮೇಶ್ವರ ಹೇಳ್ಬಿಟ್ಟಿದ್ದಾರೆ ಹೇಗೆ ಹೇಳ್ತಾ ಇದ್ವು ನಾವು ಅಂತ. ಇವತ್ತು ಅದೆಷ್ಟೋ ಲಕ್ಷ ಮರಗಳು ಉಳಿದಿದೆ ಬ್ಯಾಲೆಟ್ ಪೇಪರ್ ಯೂಸ್ ಮಾಡದೇ ಇರೋದ್ರಿಂದ. ಒಂದು ಉದಾಹರಣೆ ಮಾಡೋಣ, ಒಂದು ಯೋಚನೆ ಮಾಡೋಣ. ಒಂದು ಎಲೆಕ್ಷನ್ ಅಲ್ಲಿ ಯಾರು ಬೇಕಾದ್ರೂ ನಿಲ್ಬೋದು. ಒಂದು ಕ್ಷೇತ್ರದ 50 ಜನ ಕ್ಯಾಂಡಿಡೇಟ್ ನಿಂತರೆ ಎಷ್ಟು ಬ್ಯಾಲೆಟ್ ಪೇಪರ್ ಬೇಕಾಗುತ್ತೆ ಗೊತ್ತಾ? ಸುಮಾರು ನನ್ನ ಪ್ರಕಾರ 4ರಿಂದ 5 ಬ್ಯಾಲೆಟ್ ಪೇಪರ್ ಬೇಕು. ಅದನ್ನು ಕೊಡ್ಬೇಕು ನಾವು. ಅಂಡ್ ವೋಟರ್ should choose ಯಾವ ಬ್ಯಾಲೆಟ್ ಪೇಪರ್ ಅಲ್ಲಿ ನನ್ಗೆ ಬೇಕಾದ ಮತದ ಇವನು ಕ್ಯಾಂಡಿಡೇಟ್ ಇದೆ ಅಂತ ಹುಡುಕ್ಬೇಕು. ಅದೇ ಇವತ್ತು 50 ಜನ ಕ್ಯಾಂಡಿಡೇಟ್ಸ್ ಇದ್ರೆ ನಮ್ಗೆ 2 ಮಿಷಿನ್ ಸಾಕು, ವೋಟರ್ ಮಿಷಿನ್ ಆ 3 ಮಿಷಿನ್ಸ್ ಪಕ್ಕ ಪಕ್ಕ ಇಡ್ತಾರೆ, ಅವ್ನು ಹೋಗ್ತಾನೆ ಓದುತ್ತಾನೆ. ಜೊತೆಗೆ ಆ ಬ್ಯಾಲೆಟ್ ಪೇಪರ್ ಇದ್ದಾಗ ಯಾವ ರೀತಿ ಬ್ಯಾಲೆಟ್ ಬಾಕ್ಸ್ ಕಳ್ತನ ಆಗ್ತಾ ಇತ್ತು ಅನ್ನೋದು ಕೂಡ ನೋಡಿದೀವಿ. ಹಣ ಕದಿಯೋದು ಬೇರೆ, ATM machine ಕದಿಯೋದೇ ಬೇರೆ. ಅವ್ರು ಬ್ಯಾಲೆಟ್ ಬಾಕ್ಸ್ ಕದೀತಾ ಇದ್ರು. ಆ ಕಾಲ ಕೂಡ ಇವತ್ತು ನೋಡಿದ್ವಿ. ಅದನ್ನೆಲ್ಲ ನೋಡಿ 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 ನಮ್ಮ ಹೆಮ್ಮೆಯ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL ಅವ್ರು ಇವತ್ತು ತಂದಿರುವ ಏನು EVM ಇದೆ, ಇದು ಫುಲ್ ಪ್ರೂಫ್ ಅಂತ ಇವತ್ತು ಪ್ರೂವ್ ಆಗಿದೆ. ಅಂಡ್ ಎಲೆಕ್ಷನ್ ಕಮಿಷನ್ ಓಪನ್ ಆಗಿ ಚಾಲೆಂಜ್ ಕೊಡ್ತು, ಬನ್ನಿ ನೀವು ತೋರಿಸಿ ನೀವು ಅಂತ. ಇವರು ಎಲೆಕ್ಷನ್ ಕಮಿಷನ್ ಆಹ್ವಾನ ಕೊಟ್ಟರೂ ಹೋಗಲ್ಲ, ಬಂದ್ರೆ ಅಫಿಡವಿಟ್ ಕೊಡ್ರಿ ಅಂತಾನೂ ಕೂಡ ಹೋಗಲ್ಲ. ಇವರು ಅಫಿಡವಿಟ್ಗೆ ದೂರ, ಆ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅಲ್ಲಿ ತಪ್ಪು ಕಂಡು ಹಿಡಿತೀವಿ ಅನ್ನೋಕ್ಕೂ ಕೂಡ ದೂರ. ಮಾತಾಡೋದು, ಓಡೋಗೋದು, ಅಂಡ್ ಇವ್ರಿಗೆ ಸೂಚನೆ ಕೊಡೋದು, ನೋಡ್ರಯ್ಯ ನಾನು ಹೇಳ್ಬಿಟ್ಟಿದ್ದೆ ಅದಕ್ಕೋಸ್ಕರ ನೀವು EVM cancel ಮಾಡಿ ಅಂತ. ಇವತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಇರೋದ್ರಿಂದ ತಿರಸ್ಕೃತ ಮತದಾರರ ಸಂಖ್ಯೆ ಕಡಿಮೆ ಆಗಿದೆ. ಒಂದೊಂದ್ಸಲ ತಿರಸ್ಕೃತ ಮತದಾರರ ಸಂಖ್ಯೆನೇ ಎಷ್ಟು ಇರ್ತಾ ಇತ್ತು ಅಂತಂದ್ರೆ ಆ ಗೆದ್ದವನ್ಗೆ ಸೋತವನ್ಗೆ ಇರುವ ವ್ಯತ್ಯಾಸ ತಿರಸ್ಕೃತ ಮಿಷನ್ ಅದೇ ಜಾಸ್ತಿ ಇರ್ತಾ ಇತ್ತು. ಕುಲಗೆಟ್ಟ ಮತ ಅಂತ ಕರಿತಾ ಇದ್ರು, ಕುಲಗೆಟ್ಟ ಮತ. EVM ಬಂದ್ಮೇಲೆ ಕುಲಗೆಟ್ಟ ಮತಗಳು ಇರಲ್ಲ. ಒಂದು ನೋಟ ಅಂತ ಒಂದು ತಂದಿದ್ದಾರೆ, ನನ್ ಆಫ್ the above ಅಂತ ನೋಟ ಅಂತ ತಂದಿದ್ದಾರೆ. ಸೊ ಈ ದೃಷ್ಟಿಯಿಂದ ಡಿಜಿಟಲ್ ಯುಗಕ್ಕೆ ಇದೇ ಕಾಂಗ್ರೆಸ್, ಈ ದೇಶ ಬಹಳ ಮೆಚ್ಕೊಂಡಿದ್ದ ಒಬ್ಬ ವ್ಯಕ್ತಿ ಚಿದಂಬರಂ, ರಾಜ್ಯಸಭೆಯಲ್ಲಿ ನಾವು ಡಿಜಿಟಲ್ ಪೇಮೆಂಟ್ ಅನ್ನೋದೊಂದು ತರ್ತೀವಿ ಅಂದಾಗ ಎಷ್ಟು ಹಾಸ್ಯ ಮಾಡಿದ್ರು. ಈ ದೇಶದಲ್ಲಿ ಡಿಜಿಟಲ್ ಪೇಮೆಂಟ್ ಸಾಧ್ಯನಾ? ನೆಟ್ವರ್ಕ್ ಸಾಧ್ಯನಾ? ತರಕಾರಿ ಮಾರೋರು ಕಂಡು ಇವತ್ತು ಜಾತ್ರೆಗಳಲ್ಲಿ ಇವತ್ತು QR code ಇಟ್ಕೊಂಡು ವ್ಯಾಪಾರ ಮಾಡೋದು ನಾವು ನೋಡಿದೀವಿ. ನಿನ್ನೆ ಯಾವ್ದಾವ್ದು ಗಣೇಶ ಫಂಕ್ಷನ್ ಹೋಗಿದ್ರೆ ಅದ್ರಲ್ಲಿ ಶಾಸಕರು ಎಲ್ಲರೂ ಒಂದು ಡಿಜಿಟಲ್ ಕೋಡ್ ಇಟ್ಕೊಂಡಿದ್ದಾರೆ. ಇವತ್ತು ಇವರು ಕೂಡ ಡಿಜಿಟಲ್ ಕೋಡ್ ಮುಖಾಂತರ ಬಹಳ ವ್ಯವಹಾರಗಳು ನಡೆಸ್ತಾ ಇದ್ದಾರೆ. ಸೊ ಎಲ್ಲ ಡಿಜಿಟಲ್ ಇರುವಾಗ ಇವತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ಗೆ ನಾವು ನಿಲ್ಲಿಸ್ತೀವಿ ಅಂತ ಹೇಳಿ ಈ ದೇಶದ ರಾಜ್ಯದ ಪ್ರಬುದ್ಧ ಮತದಾರನ್ಗೆ ಇವತ್ತು ಅವಮಾನ ಮಾಡಿದ್ದಾರೆ, ಅಗೌರವ ತೋರಿಸಿದ್ದಾರೆ. They are insulting the enlightened voter of this country. ಆಮೇಲೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲೆಕ್ಷನ್ ಮೆಷಿನರಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಇಡೀ ಪ್ರಪಂಚ ಗೊತ್ತಾಗಿದೆ, ಮೆಚ್ಕೊಂಡಿದ್ದಾರೆ. ಯಾವ ರೀತಿ ಇಂಥೊಂದು ದೊಡ್ಡ ದೇಶದಲ್ಲಿ ನಾವೆಲ್ಲ ಹೇಳ್ತಾ ಇದ್ವು ಅವಿದ್ಯಾವಂತ ದೇಶ ಅಂತ ಹೇಳ್ತಾ ಇದ್ವು, ಅಂದ್ರೆ ಅವ್ರು ಹೇಳೋದು ಇಂಥ ದೇಶದಲ್ಲಿ ಇಷ್ಟು ರೀತಿ ಚೆನ್ನಾಗಿ ಮಾಡ್ತಾರಲ್ಲ ಅಂತ ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಗೌರವ ಇದೆ. ಎಚ್ ಕೆ ಪಾಟೀಲ್ ಅವರು ನಿನ್ನೆ ಸಚಿವ ಸಂಪುಟ ಸಭೆ ಮಾಡಿದ್ಮೇಲೆ ಇತ್ತೀಚಿನ ಮತದಾರ ಪಟ್ಟಿ ತಯಾರಿಕೆಯಲ್ಲಿ ಸಾಕಷ್ಟು ಲೋಪಗಳಾಗುತ್ತಿರುವ ಬಗ್ಗೆ ಜನರಿಂದ ದೂರು ಬಂದಿವೆ, ಮತಗಳ್ಳತನದ ಮಾತುಗಳು ಬಂದಿವೆ, ಇವಿಎಂ ಮತದಾನ ಪ್ರಕ್ರಿಯೆಯಲ್ಲಿ ಜನರಿಗೆ ವಿಶ್ವಾಸ ಕಡಿಮೆಯಾಗುತ್ತಿದೆ ಎಂದು ಹೇಳಿಕೆ ನೀಡಿದ್ದಾರೆ. ನಾನು ಎಚ್ ಕೆ ಪಾಟೀಲ್ ಅವರಿಗೆ ಒಂದು ಸವಾಲ್ ಹಾಕ್ತೀನಿ, ನಿಮ್ಗೆ ಎಲ್ಲಿಂದ ದೂರು ಬಂದಿದೆ? ನೀವೇನ ಸಮೀಕ್ಷೆ ಮಾಡಿದ್ದೀರಾ? ಎಲ್ಲ ಮತದಾರರ ನಡುವೆ ಸಮೀಕ್ಷೆ ಮಾಡಿದ್ದೀರಾ? ಇವಿಎಂ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅಂತ ಕೇಳಿದ್ದೀರಾ ನೀವು? ಅದು ಯಾವುದು ಮಾಡ್ದೇನೆ ಒಂದ್ ರೀತಿ ಇದೊಂದು ಕಪೋಕಲ್ಪಿತ ಒಂದು ನಾಟಕ ಇದು. ಒಬ್ಬ ನಾಯಕನ್ನ ಸಂತುಷ್ಟಗೊಳಿಸೋಕ್ಕೋಸ್ಕರ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅಂತ ಒಂದು ನಂಬಿಕಸ್ಥ ವಿಶ್ವಾಸಾರ್ಹ ವ್ಯವಸ್ಥೆಗೆ ಇವರು ಮಾಡ್ತಾ ಇರೋ ಒಂದು ದ್ರೋಹ ಇದು. ನೀವೇನಾದ್ರೂ ಕೂಡ ನಿಗದಿತ, ಇವಾಗ ನೀವು ಯಾವ್ಯಾವುದಕ್ಕೋ ಆಯೋಗಗಳನ್ನ ಮಾಡಿದ್ದೀರಾ ಸಮೀಕ್ಷೆ ಮಾಡೋದಕ್ಕೆ, ಈಗ ಬ್ಯಾಕ್ವರ್ಡ್ ಕ್ಲಾಸ್ ಸಮೀಕ್ಷೆ ಅದು ಇದು ಎಲ್ಲ ಮಾಡ್ತಿದ್ದೀರಾ. ಅದೇ ರೀತಿ ನಿಗದಿತ ಫಾರ್ಮ್ ಅಲ್ಲಿ ಜನರ ಹತ್ರ ಇವಿಎಂ ಬಗ್ಗೆ ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದೀರಾ ನೀವು? ಇದ್ಯಾವುದು ಕೂಡ ವೈಜ್ಞಾನಿಕವಾಗಿ ಅಭಿಪ್ರಾಯ ಸಂಗ್ರಹಿಸಿ ತಗೊಂಡ ನಿರ್ಧಾರ ಅಲ್ಲ.
ಇದು ಮೊದಲನೇದು. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಬಿಹಾರಲ್ಲಿ SIR ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ತಾನು ಬಿಹಾರ್ ಚುನಾವಣೆಯಲ್ಲಿ ಸೋಲೋದು ಮುಂಚೆನೇ ಮನಗಂಡು ಅವರು ಆಂಟಿಸಿಪೇಟರಿ ಬೇಲ್ ತಗೋತಾ ಇದ್ದಾರೆ. ಅದೇ ತರ ಇವತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ನೋಡಿ, ಬೆಂಗಳೂರಲ್ಲಿ 5 ಕಾರ್ಪೊರೇಷನ್ ಮಾಡುದು ಅಂತ ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತಾರೆ. EVM ನ ಬ್ಯಾನ್ ಮಾಡೋದು is it a part of brand Bangalore? ಅಥವಾ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾಡೋದ್ರಲ್ಲಿ EVM ನ ನಿಲ್ಸೋದು ಒಂದು ಗ್ರೇಟರ್ ಬ್ಯಾಂಗ್ಳೂರ್ ಕನ್ಸೆಪ್ಟ್ ಒಂದು ಭಾಗನ? ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಈ ಚುನಾವಣಾ ವ್ಯವಸ್ಥೆ ಬಗ್ಗೆ ಮತ್ತೆ ಸುಧಾರಿತ ಚುನಾವಣಾ ಕ್ರಮದ ಬಗ್ಗೆ ಯಾರ್ಯಾರಿಗೆ ವಿಶ್ವಾಸ ಇದೆ, ಪ್ರತಿಯೊಬ್ಬ ಪ್ರಬುದ್ಧ ಮತದಾರ ರಾಜ್ಯ ಸರ್ಕಾರದ ಈ ನಿಲುವನ್ನ ತೀವ್ರವಾಗಿ ಅವನು ಖಂಡಿಸ್ತಾನೆ. It is not for Karnataka, it is not for Bangalore, it is not for a progressive state like Karnataka. ಆಮೇಲೆ ಸರ್ಕಾರ ಜನರಿಗೆ ಇನ್ನಷ್ಟು ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿ ನಾನು ಮುಂದೆ ಬರ್ತೀನಿ ಅಂತ ಹೇಳಬೇಕೇ ಹೊರತು ಈ ರೀತಿ ನಾವು ಇದಕ್ಕೆ ತಿಲಾಂಜಲಿ ಕೊಡ್ತೀವಿ ಅಂತ ಹೇಳ್ತಾ ಇರೋದು ಈ ಸರ್ಕಾರ ಒಂದು ಪ್ರೋಗ್ರೆಸಿವ್ ಸರ್ಕಾರ ಅಂತ ಅನ್ಸೋದಿಲ್ಲ. ಇದು ರಿಗ್ರೆಸಿವ್ ಗವರ್ಮೆಂಟ್, ಇದು ರಿಗ್ರೆಸಿವ್ ಸರ್ಕಾರ ಇದು. ಸೊ ಅದಕ್ಕೋಸ್ಕರ EVM ಬಗ್ಗೆ ಇಷ್ಟು ಅವ್ರಿಗೆ ಸಂಶಯ ಇದ್ದು ಅದನ್ನ ರದ್ದು ಮಾಡಿದ್ರೆ, ಇವರು 136 ಸೀಟ್ ಗೆದ್ದಿದ್ದು ಕೂಡ ಅದೇ EVM ಇಂದ ಅಂತ ಒಪ್ಕೊಂಡು ಇವತ್ತು ರಾಜೀನಾಮೆ ಕೊಡಬೇಕು. They should go for fresh polls. ಇನ್ನ ಎರಡನೇದು, ನಿನ್ನೆ ಸರ್ಕಾರ ಕ್ಯಾಬಿನೆಟ್ ರಾಜ್ಯದ ನಾನಾ ಭಾಗಗಳ 62 ಪ್ರಕರಣಗಳನ್ನು ಅಭಿಯೋಜನೆಯಿಂದ ವಾಪಸ್ ಪಡೆಯುವ ನಿರ್ಣಯ ತಗೊಂಡಿದ್ದಾರೆ. 62 ಕೇಸಸ್.
ಅದರಲ್ಲಿ ರೈತರ ಮೇಲೆ ಹಾಕಿರೋದನ್ನ ವಾಪಸ್ ತಗೊಂಡಿರೋದು ಬಹಳ ಒಳ್ಳೇದು. ಕನ್ನಡ ಹೋರಾಟಗಾರರ ಮೇಲೆ ಹಾಕಿರೋದು ತೆಗೆದಿದ್ದಾರೆ, ಓಕೆ. ಆದ್ರೆ ಮಂತ್ರಿಗಳ ಮೇಲೆ ಇತ್ತಲ್ಲ, ಅವ್ರು ಯಾರೋ ಅರೆಸ್ಟ್ ಆದ್ರು ಅಂದ ತಕ್ಷಣ ಬೆಂಕಿ ಇಟ್ರಲ್ಲ ಅವರ ಹಿಂಬಾಲಕರು, ಆ ಕೇಸನ್ನೆಲ್ಲ ವಾಪಸ್ ತಗೊಳ್ಳೋದು, they are sending a very wrong message to the society. ನಾವು ಲಾ ಅಂಡ್ ಆರ್ಡರ್ನ ಸುಭದ್ರಗೊಳಿಸೋದ್ರಲ್ಲಿ ನಮ್ಗೆ ಆಸಕ್ತಿ ಇಲ್ಲ. ಯಾರ ಮೇಲಾದ್ರೂ ಕೇಸ್ ಹಾಕ್ಲಿ ನಾವು ವಾಪಸ್ ತಗೊಳ್ತೀವಿ ನಾವು. ಅಂಡ್ ಅಗೇನ್ ಹೇಳ್ತಾರೆ, ಇದು ಸರ್ಕಾರದ ನಿರ್ಧಾರ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ. ಸಿ, ಯಾರೋ ಒಬ್ಬ ಹೋರಾಟ ಮಾಡುವಾಗ, ನಾನು ಫಾರ್ ಎಕ್ಸಾಂಪಲ್ BDA ಮುಂದೆ ನಾನು ಹೋಗಿ ಹೋರಾಟ ಮಾಡ್ತೀನಿ, ಯಾವ್ದೋ ಕೆಂಪೇಗೌಡ ಅಲ್ಲಿ ಹೊಡೆದು ಏನೋ ತಗೊಂಡು ನನ್ನ ಮೇಲೆ ಕೇಸ್ ಹಾಕೋದು ಬೇರೆ. ಆದ್ರೆ ದನ ಕಳ್ಳತನ ಮಾಡುವಾಗ ಪೊಲೀಸರು ಹಿಡಿಯಕ್ ಹೋದಾಗ ಪೊಲೀಸವ್ರ ಮೇಲೆ ಹಲ್ಲೆ ಮಾಡ್ತಾರಲ್ಲ, ಪೊಲೀಸ್ ಠಾಣೆಗೆ ಬೆಂಕಿ ಇಡ್ತಾರಲ್ಲ, ಆ ಕೇಸ್, ಅಂತ ಕೇಸನ್ನು ನೀವು ವಾಪಸ್ ತಗೊಂಡ್ರೆ ಪೊಲೀಸ್ ಅವರ ನೈತಿಕ ಶಕ್ತಿ ಎಲ್ಲುಳಿಯುತ್ತೆ? Are we not demoralising the police? Are we not demoralising the law and order situation? ಇನ್ನೊಂದು ಹೇಳ್ತಾರೆ, ನಾವು ಧರ್ಮಸ್ಥಳದ ಕೇಸನ್ನ NIA ಕೊಡಿದ್ರೆ, ಏ ನಮ್ಮ ರಾಜ್ಯದ ಪೊಲೀಸರು ಬಹಳ ಸಶಕ್ತರಿದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾರೆ ಅಂತ. ಅದೇ ಪೊಲೀಸ್ DGP ದಯವಿಟ್ಟು ಈ ಕೇಸ್ಗಳನ್ನ ವಾಪಸ್ ತಗೋಬಿಡಿ, ಇದು ಹಿಂಸಾಚಾರಗಳಿಂದ ಕೂಡಿರೋ ಕೇಸ್, ಇದು ಲಾ ಅಂಡ್ ಆರ್ಡರ್ಗೆ ಬಹಳ ಎಫೆಕ್ಟ್ ಆಗುತ್ತೆ ಅಂತ ಕೊಟ್ಟರು ಕೂಡ ನಮ್ಮ ಮಂತ್ರಿಗಳ ಮೇಲೆ ಕೇಸ್ ಇದೆ, ನಮ್ಮ ಮಂತ್ರಿಗಳ ಹಿಂಬಾಲಕರ ಮೇಲೆ ಕೇಸ್ ಇದೆ, ಅದಕ್ಕೋಸ್ಕರ ನಾವು ವಾಪಸ್ ತಗೋತೀವಿ, because we are government. So ಈ ರೀತಿ ಹಿಂಸಾಚಾರಗಳಿಂದ ಕೂಡಿದ ಕೇಸ್ಗಳನ್ನು ವಾಪಸ್ ತಗೊಂಡು ರಾಜ್ಯ ಸರ್ಕಾರ ಒಂದ್ ರೀತಿ ಹಿಂಸಾಚಾರಕ್ಕೆ ಪ್ರಚೋದನೆ ಕೊಡ್ತಾ ಇದೆ. They are provoking, they are instigating. ಇದು ವಿವೇಚನೆಯಿಂದ ಕೂಡಿ ಸರ್ಕಾರ ನಡೆಸೋ ಒಂದು ಲಕ್ಷಣ ಅಲ್ಲ. ಪ್ರಾಯಶಃ ಈ ಸರ್ಕಾರಕ್ಕೆ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ವಿವೇಚನೆ ಹೇಳೋರು ಯಾರು ಇಲ್ಲ ಅಂತ ಕಾಣುತ್ತೆ, ಅಥವಾ ಹೇಳಕ್ ಧೈರ್ಯ ಇಲ್ಲ, ಎಲ್ಲಿ ನಾವು ರಾಜಾಣ ಆಗ್ಬಿಡ್ತೀವೋ ಅಂತ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅನ್ನ ತೆಗೆದು ನಾವು ಬ್ಯಾಲೆಟ್ ಪೇಪರ್ನೇ ತಗೊಂಡೋಗ್ತೀವಿ. ಮತ್ತೆ ಪರಮೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ಗುದ್ದಿಸ್ಕೊಂಡು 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 5 ಕಾರ್ಪೊರೇಷನ್ ಗೆಲ್ತೀವಿ ಅನ್ನೋ ಧೋರಣೆ ಇದ್ರೆ ಅದನ್ನ ಮತದಾರ ಮತ್ತೆ ಮತದಾನ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರೋ ನಾವೆಲ್ಲರೂ ಕೂಡ ತೀವ್ರವಾಗಿ ಇದನ್ನ ಖಂಡಿಸ್ತೀವಿ, ವಿರೋಧಿಸ್ತೀವಿ. ಇನ್ನು ಎರಡನೇದು, ಹಿಂಸಾಚಾರದಿಂದ ಕೂಡಿದ ಪ್ರಕರಣಗಳನ್ನು ಕೂಡ ವಾಪಸ್ ತಗೊಂಡು ಇವರು ರಾಜ್ಯದ ನಾಗರಿಕರಿಗೆ ನೆಮ್ಮದಿ ಕೆಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಯಾವತ್ತೂ ಕೂಡ ನಾಗರಿಕರಿಗೆ ನೆಮ್ಮದಿ ಕೊಡಬೇಕು, ವಿಶ್ವಾಸ ಕೊಡಬೇಕು. Here is a government which cares for law and order ಅಂತ. ಅದನ್ನ ಬಿಟ್ಟು ಅಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು ಅಂತ ಇವಿಎಂ ತೆಗಿತಾರೆ, ಇಲ್ಲಿ ಮಂತ್ರಿಗಳ ಹಿಂಬಾಲಕರಿದ್ದಾರೆ ಅಂತ ಕೇಸ್ ವಾಪಸ್ ತಗೋತಾರೆ. ಇವೆರಡೂ ಕೂಡ ನಮ್ಮ ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷ ಬಗೆಯಲಿರುವ ದ್ರೋಹ ಅಂತ ಹೇಳಕ್ ಇಷ್ಟಪಡ್ತೀನಿ. They have insulted the voters and they are insulting the citizens who believe in law and order. ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಈ ಎರಡೂ ನಿರ್ಧಾರಗಳನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅಂಡ್ ಇದು ಆತಂಕದಿಂದ ಅಂತಲ್ಲ, ಇದು ಕಳಕಳಿಯಿಂದ. ರಾಜ್ಯದಲ್ಲಿ ಹೇಗಿರ್ಬೇಕು ವ್ಯವಸ್ಥೆ ಅಂತ ನಮ್ದು ಒಂದು ಭಾಗ ಇದೆ, ಕಳಕಳಿ ಇದೆ. ಆ ಕಳಕಳಿಯಿಂದ ನಾವು ಮಾತಾಡ್ತಾ ಇದ್ದೀವಿ. ಇನ್ನು ಬಿಡಿ, ನಮ್ದೇ ಸರ್ಕಾರ, ನಮ್ದೇ ಕ್ಯಾಬಿನೆಟ್, ಅದಕ್ಕೋಸ್ಕರ ಮೂಡಾದಲ್ಲೂ ಕ್ಲೀನ್ ಚೀಟ್ ಕೊಡ್ತೀವಿ, ಅದೆಲ್ಲ ಬೇರೆ ಬೇರೆ ಇದೆ. ಆದ್ರೆ ಇವತ್ತು ಈ ಎರಡು ವಿಷಯಗಳ ಬಗ್ಗೆ ರಾಜ್ಯದ ಗಮನ ನಾವು ಸೆಳಿಬೇಕು. ರಾಜ್ಯದ ಜನಕ್ಕೆ ನಾವು ಹೇಳ್ತೀವಿ, ಇವರು ಇವಿಎಂ ನಿಲ್ಸೋ ಮುಖಾಂತರ ರಾಜ್ಯದಲ್ಲಿ ವೋಟ್ ಚೋರಿ ಮಾಡಕ್ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ಬ್ಯಾಲೆಟ್ ಪೇಪರ್ ಮುಖಾಂತರ ವೋಟ್ ಚೋರಿ ಮಾಡಕ್ ಹೋಗ್ತಾ ಇದ್ದಾರೆ. ಗುದ್ದಿಸ್ಕೊಂಡು ಗುದ್ದಿಸ್ಕೊಂಡು ವೋಟ್ ಹಾಕಕ್ ಹೋಗ್ತಾ ಇದ್ದಾರೆ. ಸಿಲಿಕಾನ್ ಸಿಟಿನಲ್ಲಿ ಇವಿಎಂ ಬ್ಯಾನ್ ಮಾಡಿ ಸಿಲಿಕಾನ್ ಸಿಟಿಯ ಕಾರ್ಪೊರೇಷನ್ ಅನ್ನ ಬ್ಯಾಲೆಟ್ ಪೇಪರ್ನ ಗುದ್ದಿಸ್ಕೊಂಡು ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ. ಸೊ ಈ ಕಾಂಗ್ರೆಸ್ಸಿನ ಈ ನಿಜ ಮುಖವನ್ನ ಜನರ ಮುಂದೆ ಇಡೋದಕ್ಕೆ ನಮ್ಮ ಪಕ್ಷದ ಕಡೆಯಿಂದ ಕೂಡ ನಾವು ಕಾರ್ಯಕ್ರಮಗಳನ್ನ ಯೋಜಿಸ್ತೀವಿ.
ಸರ್, ನಿನ್ನೆ ಎಚ್ ಕೆ ಪಾಟೀಲ್ ಅವರು ಆರೋಪ ಮಾಡಿರೋದು ಈಗ ಸಾರ್ವಜನಿಕರಿಂದ. ಸರ್, ನಿನ್ನೆ ಎಚ್ ಕೆ ಪಾಟೀಲ್ ಅವರು ಆರೋಪ ಮಾಡಿರೋದು ಈಗ ಸಾರ್ವಜನಿಕರಿಂದ ದೂರು ಬಂದಿದೆ ಅಂತ ಹೇಳೋದು ಅದೇನು ಮಿಥ್ಯಾರೋಪ ಅಂತನಾ ಸರ್ ನಿಮಗೆ?
ಸರ್, ಇವಾಗ ಸಾರ್ವಜನಿಕರಿಂದ ದೂರು ಬಂದಿದೆ ಅಂತ ಹೇಳೋದು ಬಹಳ ಸುಲಭ. He is a law minister. ಸಾರ್ವಜನಿಕರಿಂದ ದೂರು ಹೇಗ್ ಬಂದಿದೆ ಇವರಿಗೆ? ನಾ ಅದಕ್ಕೋಸ್ಕರ ಹೇಳಿದ ಸಮೀಕ್ಷೆ ಮಾಡಿದಾರ, ಎಲ್ಲಾರು ಅಧ್ಯಯನ ಮಾಡಿದಾರ, ಯಾರೋ ತಜ್ಞರು ಇದನ್ನ ಸಜೆಸ್ಟ್ ಮಾಡಿದಾರ? ಯಾಕಂದ್ರೆ ಬಹಳ ತಜ್ಞರಿದ್ದಾರೆ ಇವರಿಗೆ, ಕಿಚನ್ ತಜ್ಞರಿದ್ದಾರೆ. ಈ ಕಿಚನ್ ಕ್ಯಾಬಿನೆಟ್ ಇದ್ದಂಗೆ ಕಿಚನ್ ತಜ್ಞರು, ಇನ್ ಹೌಸ್ ತಜ್ಞರು ಎಲ್ಲರೂ ಇದ್ದಾರೆ. ಯಾರಾದ್ರೂ ಇದ್ರ ಬಗ್ಗೆ ಅಧ್ಯಯನ ಮಾಡಿ ಕೊಟ್ಟಿದ್ದಾರಾ? ಇದು ನಾನೊಂದು ತಗೊಂಡಿದ್ದೀನಿ, ಅದಕ್ಕೆ ಸಾರ್ವಜನಿಕರ ಮೇಲೆ ಹಾಕ್ಬೇಡ, ಸಾರ್ವಜನಿಕರ ದೂರ ಬಂದೆ. ನನ್ನ ಪ್ರಕಾರ ಯಾವುದೇ ಮಾಧ್ಯಮದಲ್ಲಿ 23ರಲ್ಲಿ, 2024ರಲ್ಲಿ ಚುನಾವಣೆಯ ನಂತರ ಸಾರ್ವಜನಿಕ, ನಿಜ ನನ್ನ ಓಟು ಈ ಬೂತಲ್ಲಿ ಇರಲಿಲ್ಲ, ಆ ಬೂತಲ್ಲಿ ಇತ್ತು, ಹೋದ್ ಸಲ ಓಟಿತ್ತು, ಈ ಸಲ ಇಲ್ಲ. ಅದು ನಾವು ಎಲ್ಲ ಎಲೆಕ್ಷನ್ ನೋಡಿದ್ವಿ. ನಾನು 71ರಿಂದ ನೋಡ್ತಾ ಬಂದಿದ್ದೀನಿ. ಸತ್ತವರು 5 ವರ್ಷಕ್ಕೆ ಸಲ ಒಂದ್ಸಲ ಬಂದು ಓಟ್ ಹಾಕೋದು ನೋಡಿದ್ದೀನಿ. That's a different thing. ಆದ್ರೆ ಸಾರ್ವಜನಿಕರಿಂದ ದೂರು ಬಂದಿದೆ ಅಂತ ಹೇಳೋದು ಪ್ರಾಯಶಃ ಎಚ್ ಕೆ ಪಾಟೀಲ್ ಅವರ ವಿಶೇಷ ಸಂಶೋಧನೆ, ಯಾರಿಗೂ ಗೊತ್ತಿಲ್ಲದೆ ಸಂಶೋಧನೆ.